ಸಂತ ರೋಹಿದಾಸ್ ಯುವಕ ಮಂಡಳ ಮೇಖಳಿ ಇವರಿಂದ SSLC ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದುಕೊಂಡ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಮೇಖಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳಾದ ಕುಮಾರಿ ಪೂಜಾ ಶ್ರೀಕಾಂತ್ ಸೂರ್ಯವಂಶಿ ಶಾಲೆಗೆ ಪ್ರಥಮ ಸ್ಥಾನ ಪಡೆದು ಕೀರ್ತಿ ತಂದಿದ್ದಾರೆ. ಅದೇ ರೀತಿ ಕುಮಾರ್ ಉದಯ್ ಉತ್ತಮ್ ಸೂರ್ಯವಂಶಿ ಶಾಲೆಗೆ ದ್ವಿತೀಯ ಸ್ಥಾನ ಪಡೆದು ಇವರು ಕೂಡ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಅದೇ ರೀತಿ ಕುಮಾರಿ ಪ್ರತೀಕ್ಷಾ ನಾರಾಯಣ್ ಸೂರ್ಯವಂಶಿ ತೃತೀಯ ಸ್ಥಾನ ಪಡೆದಿದ್ದಾರೆ. ಸಂತ ರೋಹಿದಾಸ್ ಯುವಕರಿಂದ ಇವರಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಸೈನಿಕ ಮಹಾದೇವ್ ಶಿಂದೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಅದೇ ರೀತಿ ಎಲ್ಲರೂ ಉತ್ತಮ ಅಂಕ ಗಳಿಸಬೇಕೆಂದು ಯುವಕರಿಗೆ ಕಿವಿಮಾತು ಹೇಳಿದರು. ಈ ವೇಳೆ ಶ್ರೀ ಶಿವಾಜಿ ಭಂಡಾರೆ, ಶ್ರೀಕಾಂತ್ ಭಂಡಾರೆ, ಸದಾಶಿವ ಭಂಡಾರೆ, ಸುನೀಲ್ ಭಂಡಾರೆ, ಬಾಪು ಭಂಡಾರೆ, ಸೈನಿಕರು ಮತ್ತು ಸಂತ್ ರೋಹಿದಾಸ್ ಯುವಕ ಮಂಡಳ ಯುವಕರು ಉಪಸ್ಥಿತರಿದ್ದರು. ವರದಿ ಸೋಮಶೇಖರ್ ಭಜಂತ್ರಿಯ.
ವಿದ್ಯಾರ್ಥಿಗಳು ತಮ್ಮ ಮುಂದಿನ ಶಿಕ್ಷಣ ಜೀವನದಲ್ಲಿ ಇದೇ ಥರ ಮುಂದುವರೆದು ತಮ್ಮ ಹೆಸರನ್ನು ಉತ್ತುಂಗಕ್ಕೆ ಒಯ್ಯಲೆಂದು ನಾನು ಈ ದೇವರಲ್ಲಿ ಆಶಿಸುತ್ತಾ, ತಮ್ಮೆಲ್ಲರ ಮುಖಾಂತರ ಅವರಿಗೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತೇನೆ. ಏಕೆ?